Hi viewers, Shantha star ವಿಡಿಯೋಗೆ ಸ್ವಾಗತ. ಈಗ ನಾನು ಒಂದು ಫೇಶಿಯಲ್ ರೀತಿ ಒಂದು ಮಾಸ್ಕನ್ನು, ಫೇಶಿಯಲ್ ಥರ ಇರಬೇಕು ಅಂತ ಒಂದು ಫೇಶಿಯಲ್ ಮಾಸ್ಕನ್ನು ನಾನು ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ಮಾಸ್ಕನ್ನು ನೀವು ಉಪಯೋಗಿಸಿದ್ದಾದಲ್ಲಿ 28 ದಿನ ತುಂಬ ಗ್ಲೋ, ಶೈನಿಂಗ್ ಆ್ಯಂಡ್ ಲೈಟನಿಂಗ್ ಇರುತ್ತೆ. ಮತ್ತು ಹೇರ್ಸು ಮುಖದ ಮೇಲೆ, ಫೇಸ್ ಮೇಲೆ ಇರೋ ಹೇರ್ಸು ಕಂಟ್ರೋಲ್ ಆಗುತ್ತೆ. ಹೇರ್ಸ್ ಎಲ್ಲ ಹೋಗ್ಬಿಡುತ್ತೆ ಬರ್ತಾ ಬರ್ತಾ. ಮತ್ತು ತುಂಬ ಮುಖದ ಮೇಲೆ ಬಂಗಿದ್ದರೂ ಕೂಡ ಕಡಿಮೆ ಆಗಿಬಿಡುತ್ತೆ, ರಿಂಕಲ್ಸ್ ಇದ್ದರೂ ಕೂಡ ಕಡಿಮೆ ಆಗಿಬಿಡುತ್ತೆ. ಇದನ್ನು ಮಾಸ್ಕನ್ನು ನೀವು ಉಪಯೋಗಿಸ್ತಾ ಬಂದರೆ, ಇದು Every Youth natural golden glow facial mask ಅಂತ, ಇದು ನ್ಯಾಚುರಲ್ ಫೇಶಿಯಲ್ ಮಾಸ್ಕ್ ಅಂತ ಇದು. ಇದನ್ನು ನಾನು ಯೂಸ್ ಮಾಡ್ತಾ ಇರೋದು ಇವಾಗ. ಮತ್ತು ಅದರ ಜೊತೆಗೆ ನೋಡಿ, ಇದು ರೋಸ್ ವಾಟರು, ಬಂಜಾರ ರೋಸ್ ವಾಟರನ್ನು ತೆಗೆದುಕೊಂಡಿದ್ದೀನಿ. ನೀವು ಯಾವುದಾದ್ರೂ ರೋಸ್ ವಾಟರನ್ನು ತೆಗೆದುಕೋಬೋದು. ರೋಸ್ ವಾಟರನ್ನು ಉಪಯೋಗಿಸಿದರೆ ರೋಸ್ ವಾಟರನ್ನು ಉಪಯೋಗಿಸಿ, ಇಲ್ಲ ಅಂದರೆ ನೋಡಿ ಕ್ಲೆನ್ಸಿಂಗ್ ಮಿಲ್ಕ್ ಬರುತ್ತೆ, ಆಯುರ್ ಕ್ಲೆನ್ಸಿಂಗ್ ಮಿಲ್ಕ್ ಅಂತ ಬರುತ್ತೆ, ಇದನ್ನು ಬೇಕಾದರೂ ಉಪಯೋಗಿಸ್ಬೋದು. ಇಲ್ಲ ರೋಸ್ ವಾಟರು, ಇಲ್ಲ ಅಂದರೆ ಇದು ಕ್ಲೆನ್ಸಿಂಗ್ ಮಿಲ್ಕು, ಎರಡರಲ್ಲಿ ಒಂದನ್ನು ನೀವು ಉಪಯೋಗಿಸ್ಕೋಬೋದು ಫ್ರೆಂಡ್ಸ್. ನಿಮಗೆ ರೋಸ್ ವಾಟರ್ ಈಸಿ ಅಂತ ನಾನು ರೋಸ್ ವಾಟರನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ತಿಂಗಳ ತನಕ ನೀವು ಫೇಶಿಯಲ್ಲು ಮಾಡಿಸುವ ಹಾಗೆ ಇರೋದಿಲ್ಲ. ಈಗ ನಾವು ಅದನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ, ನೀರನ್ನು ಸ್ವಲ್ಪ ಒಂದು ಬೋವಲಲ್ಲಿ ನೀರನ್ನು ತೆಗೆದುಕೊಳ್ಳಿ, ಒಂದು ಕಾಟನ್ ಬಟ್ಟೆನೂ ತೆಗೆದುಕೊಳ್ಳಿ. ನೀರಲ್ಲಿ ಡಿಪ್ ಮಾಡಿ ಕಾಟನ್ ಬಟ್ಟೆಯಿಂದ ಫೇಸನ್ನು ನೀಟಾಗಿ ಒರೆಸ್ಬಿಡಿ. ಈ ರೀತಿ ಫೇಸನ್ನು ನೀಟಾಗಿ ಒರೆಸ್ಕೊಂಬಿಡಿ. ಈಗ ಒಂದು ಸ್ವಲ್ಪ ಕಾಟನ್ ತೆಗೆದುಕೊಂಡು ಅದಕ್ಕೆ ರೋಸ್ ವಾಟರನ್ನು ಸ್ವಲ್ಪ ಹಾಕ್ಕೊಳ್ಳಿ. ಈ ರೋಸ್ ವಾಟರಿಂದ ಫೇಸನ್ನೇ ಮತ್ತೊಂದು ಸಲ ನೀಟಾಗಿ ಒರೆಸ್ಬಿಡಿ ಈ ರೀತಿ. ಲಿಪ್ಸ್ ಕೂಡ ಒರೆಸ್ಕೊಳ್ಳಿ, ಯಾಕಂದರೆ ರೋಸ್ ವಾಟರನ್ನು ಲಿಪ್ಸನ್ನು ರೋಸ್ ವಾಟರ್ನಿಂದ ಲಿಪ್ಸನ್ನು ಆಗಾಗ ಒರೆಸ್ತಾ ಇದ್ದರೆ ಬ್ಲ್ಯಾಕ್ ಇರುವಂತಹ ಲಿಪ್ಸು ವೈಟನಿಂಗ್ ಆಗುತ್ತೆ, ಪಿಂಕ್ ಕಲರ್ ಬರುತ್ತೆ ಫ್ರೆಂಡ್ಸ್.
ಈ ರೀತಿ ಒರೆಸ್ಕೊಂಬಿಡಿ. ಈಗ ನಾವು ಎವರಿ ಯೂತ್ ಫೇಸ್ ಮಾಸ್ಕನ್ನು ಉಪಯೋಗಿಸೋಣ. ಇದನ್ನು ನೋಡಿ, ಈ ಥರ ತೆಗೆದು ಈ ರೀತಿ ಬರುತ್ತೆ ನೋಡಿ, ಒಂಥರ ಗಮ್ಮು ಥರ ಇರುತ್ತೆ ಇದು. ಇದನ್ನು ನೋಡಿ, ಈ ರೀತಿ ಎಲ್ಲ ಈ ಕಣ್ಣಿನ ಸುತ್ತಲೂ ಬಿಟ್ಟು, ಲಿಪ್ಸ್ ಬಿಟ್ಟು, ಐಬ್ರೋಸ್ ಬಿಟ್ಟು ಎಲ್ಲನೂ ಅಪ್ಲೈ ಮಾಡ್ಕೊಳ್ಳಿ. ಎಲ್ಲ ಅಪ್ಲೈ ಮಾಡಿದ್ದಾಯಿತು. ಒಂದು ಸಲ ಅಪ್ಲೈ ಮಾಡಿದ ಮೇಲೆ ಮತ್ತೆ ಅದು ಟಚಪ್ಪು ಅದು ಇದು ಅಂತ ಮಾಡೋಕ್ಕೆ ಹೋಗ್ಬಿಡಿ. ಈ ರೀತಿ ಮಾಡಿ ನೋಡಿ, ಐಬ್ರೋಸ್ ಬಿಟ್ಟಿದ್ದೀನಿ, ಕಣ್ಣಿನ ಸುತ್ತಲೂ ಬಿಟ್ಟಿದ್ದೀನಿ, ಲಿಪ್ಸು ಬಿಟ್ಟಿದ್ದೀನಿ. ಈಗ ರೋಸ್ ವಾಟ್ರಿಂದ ನಾವು ಲಿಪ್ಸನ್ನು ನೀಟಾಗಿ ಒರೆಸ್ಬಿಟ್ರೆ ಪಿಂಕ್ ಕಲರ್ ಬರುತ್ತೆ ಫ್ರೆಂಡ್ಸ್, ರೋಸ್ ವಾಟ್ರು. ಈಗ ಇದು 15 ನಿಮಿಷ ಚೆನ್ನಾಗಿ ಬಿಟ್ಬಿಡೋಣ, ನೀಟಾಗಿ ಅದು ಒಣಗಬೇಕು ಫ್ರೆಂಡ್ಸ್. 15 ನಿಮಿಷ ಬಿಡೋಣ. ಈ ಫೇಸ್ ಪ್ಯಾಕು ಕೆಲವ್ರಿಗೆ ಹೀಟ್ ಬಾಡಿ ಇರೋರಿಗೆ 10 ನಿಮಿಷದಲ್ಲಿ ಒಣಗುತ್ತೆ, ಕೆಲವರಿಗೆ 15 ನಿಮಿಷದಲ್ಲಿ ಒಣಗುತ್ತೆ. ನೋಡಿ, ನೀಟಾಗಿ ಒಣಗಿದೆ. ಈಗ ನೋಡಿ, ಇದನ್ನೆಲ್ಲ ನೋಡಿ ಈ ರೀತಿ ಎಳೆದು ಬಿಡಬೇಕು, ಎಲ್ಲ ಬಂದ್ಬಿಡುತ್ತೆ. ಈ ರೀತಿ ಎಲ್ಲ ತೆಗೆದುಬಿಡಿ.
ಈ ರೀತಿ ಎಲ್ಲ ಕ್ಲೀನಾಗಿ ತೆಗೆದುಬಿಡಿ. ನೋಡಿ, ಈ ರೀತಿ ಪೊರೆ ಥರ ಬಂದ್ಬಿಡುತ್ತೆ. ಇದನ್ನು ಮಕ್ಕಳ ಕೈಗೆ ಸಿಗದಿರ ಕಸದ ಬುಟ್ಟಿಗೆ ಹಾಕ್ಬಿಡಿ. ಯಾವುದೇ ಪ್ರಾಣಿಗಳು ತಿನ್ನಬಾರ್ದು ಪಾಪ. ಎಲ್ಲ ನೀಟಾಗಿ ತೆಗೆದುಬಿಡಿ. ಈಗ ಎಲ್ಲ ತೆಗೆದಿದ್ದಾಯಿತು. ಈಗ ನಾವು ಬಟ್ಟೆ ತೆಗೆದುಕೊಂಡು ನೀರಿಂದ, ತ್ಯಾವದ ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಡೋಣ. ನಮ್ಮದು ಶಿವಶಕ್ತಿ ಚಾನಲ್ ಅಂತ, Shantha star video Shivashakti channel ಅಂತ ಮತ್ತೊಂದು ಚಾನಲ್ ಇದೆ ನೋಡಿ. ಅದರಲ್ಲಿ ಒಳ್ಳೆಯ ಒಳ್ಳೆಯ ಮಾಹಿತಿಗಳನ್ನು ಕೊಡುತ್ತಿದ್ದೇನೆ, ಅದನ್ನು ನೋಡ್ಬೋದು ನೀವು. ನಾವು ಯಾವುದೇ ವಿಡಿಯೋನ ನಾನು ಈಗ ಫೇಸ್ಗೆ ತೋರ್ಸೋಕ್ಕೆ ಲೈಟನಿಂಗ್ ವೈಟನಿಂಗ್ ಬರಬೇಕು ಅಂತ ಎಡಿಟ್ಟು ಅಂತ ಅದೇನು ಮಾಡಿಲ್ಲ. ನಾನು ನ್ಯಾಚುರಲಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನ್ಯಾಚುರಲ್ ಆಗಿರುವಂಥ ವಿಡಿಯೋನೇ ನಾನು ಮಾಡೋದು, ಯಾವುದೂ ಎಡಿಟ್ ಮಾಡೋದೇ ಇಲ್ಲ. ಅಡುಗೆ ಚಾನಲ್ಲು ಅಷ್ಟೇ, ನ್ಯಾಚುರಲಾಗಿ ನಾನು ಅಡುಗೆಗಳನ್ನು ತೋರಿಸ್ತೀನಿ. ಯಾವುದು ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಡಿ. ನೋಡಿ ಯಾವ ರೀತಿ ಇದೆ, ಏನು ವೈಟನಿಂಗ್ ಬಂದಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆಯಲ್ಲ. ಈ ರೀತಿ ನೀವು ಮಾಡ್ಕೊಳ್ಳಿ. ತಿಂಗಳಿಗೊಮ್ಮೆ ನೀವು ಈ ರೀತಿ ಮಾಡ್ತಾ ಬಂದರೆ ನಿಮಗೆ ಫೇಶಿಯಲ್ಗೆ ಹೋಗುವಂತಹ ಅವಶ್ಯಕತೆಯೇ ಇರೋದಿಲ್ಲ. ತಿಂಗಳಿಗೊಂದು ಸಲ ನೀವು ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಬಿಸಿಲಿಗೆ ಏನಾದರೂ ಹೋಗಬೇಕಾದ್ರೆ, ಬಿಸಿಲಲ್ಲಿ ಹೋಗಿ ಬಂದ ತಕ್ಷಣ ನೀವು ಒಂದು ರೋಸ್ ವಾಟರನ್ನು ಇಟ್ಟುಕೊಂಡು, ರೋಸ್ ವಾಟರನ್ನು ಸ್ವಲ್ಪ ಕಾಟನ್ಗೆ ಹಾಕ್ಕೊಂಡು ರೋಸ್ ವಾಟರಿಂದ ಫೇಸನ್ನು ನೀವು ಕ್ಲೀನಾಗಿ ಒರೆಸ್ಬಿಟ್ರೆ ಮತ್ತೆ ಸನ್ ಶೇಡ್ ಅನ್ನೋದು ಇರೋದಿಲ್ಲ, ನೀಟಾಗಿ ಆಗ್ಬಿಡುತ್ತೆ. ನೀವು ಇಂಥದ್ದೆಲ್ಲ ಮಾಡಬಾರ್ದು ಅಂತ ನನಗೆ ಕಂಪ್ಲೇಂಟ್ ಮಾಡೋರು ಇದ್ದಾರೆ ಫ್ರೆಂಡ್ಸ್. ಆದರೂ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸಲ್ಲೇ ನೀವು ಇಂಥದ್ದೆಲ್ಲ ತೋರಿಸ್ಕೊಟ್ರೆ ನಮಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳೋರಿದ್ದಾರೆ ಫ್ರೆಂಡ್ಸ್. ನಾನು ಎಲ್ಲರಿಗೂ ಶೇರ್ ಮಾಡೋದು ನನಗೆ ತುಂಬ ಇಷ್ಟ, ಆದ್ದರಿಂದ ನಾನು ಶೇರ್ ಮಾಡ್ತಾಯಿದ್ದೀನಿ.
ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friends. Thank you, thank you very much friends. Please ನಮ್ಮ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟು ನನಗೆ ಅವಶ್ಯಕತೆ ಇದೆ. ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು. ನೀವೆಲ್ಲರೂ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡ್ತಾ ಬಂದರೆ ನನಗೆ ಮತ್ತಷ್ಟು ವೀಡಿಯೋಗಳನ್ನು ನಿಮಗೆ ಶೇರ್ ಮಾಡೋಕ್ಕೆ ನನಗೆ ತುಂಬಾ ಇಷ್ಟಪಡ್ತೀನಿ. ನಮ್ಮ ಅಡುಗೆ ಚಾನಲನ್ನು ತುಂಬಾ ಪ್ರೀತಿಯಿಂದ ನೋಡ್ತಾ ಇದ್ದೀರಾ ಅಂತ ನನಗೆ ತುಂಬಾ ಅನಿಸುತ್ತೆ. ನೀವು ಅದೇ ರೀತಿ ನಮ್ಮ ಚಾನಲನ್ನು ನೋಡಿ ತುಂಬಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮರೀದಿರ ಒಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿದರೆ ನನಗೆ ತುಂಬಾ ಸಂತೋಷ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ರೀತಿ ನೀವು ಫೇಶಿಯಲನ್ನು ಮಾಡ್ಕೊಳ್ಳಿ. ಫೇಶಿಯಲ್ ಮಾಡ್ಕೋಸ್ಕೊಳ್ಳುವಂಥ ಅವಶ್ಯಕತೆಯೇ ಇರಲ್ಲ. ಈ ಥರ ಮಾಸ್ಕ್ ಮಾಡಿಕೊಂಡ್ರು ಕೂಡ ಫೇಶಿಯಲ್ಗಿಂತ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇನ್ನೇನಾದರೂ ಬೇಕಂತಂದರೂ ಮತ್ತೆ ಮುಂದಿನ ವೀಡಿಯೋದಲ್ಲಿ ನೀವು ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಮುಂದಿನ ವೀಡಿಯೋಗೆ ಶೇರ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ನೋಡಿ, ಏನು ಶೈನಿಂಗ್ ಇದೆ, ಏನು ಗ್ಲೋ ಇದೆ ಫ್ರೆಂಡ್ಸ್. ಯಾವುದೇ ರೀತಿ ವಿಡಿಯೋನ ನಾನು ಎಡಿಟ್ ಮಾಡಿಲ್ಲ, ನ್ಯಾಚುರಲ್ ಆಗಿ ನಾನು ತೋರಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಗೆ ನಾವು ಮುಂದೆ ಹೋಗೋಣ.